ಕೂಡ ರದ್ದಾಗಿದೆ ಸರ್ ರಾಜ್ಯದಲ್ಲಿ.
ಯಾವ ಕಾರ್ಡ್ಗಳು ರದ್ದಾಗಿಲ್ಲ. ಇದು ಒಬ್ಬರು ಹೇಳಿದ್ರೆ ನೀವೆಲ್ಲ ಹೇಳ್ತಾ ಇರೋದು ಅಷ್ಟೇ.
ಕಾರ್ಮಿಕ ಕಾರ್ಡ್, ರಜನಿ ಕಾರ್ಡ್
ಒಬ್ಬರು ಹೇಳಿದ್ರೆ ಎಲ್ಲ ಹಂಗೆ ಹೇಳ್ತಾ ಇರೋದು. ನಾಳೆ ಅದಕ್ಕೆ ನಾಳೆ ಎಲ್ಲಕ್ಕೂ ಉತ್ತರ
ಅಲ್ಲ, ಕಾರ್ಮಿಕ ಕಾರ್ಮಿಕ ಕಾರ್ಡ್ ಕೂಡ ರದ್ದಾಗಿದೆ ಸರ್. ಕೋಲಾರದ
ಸರ್, ಭಾನುವಾರ ಸರ್ ಭಾನುವಾರ ಸರ್ ಭಾನುವಾರ ಎಲೆಕ್ಷನ್ ಫಲಿತಾಂಶ ಬೀಳುತ್ತೆ, ಏನಾಗ್ಬೋದು ಸರ್?
ನಾಳೆ ಫಲಿತಾಂಶ ಈಗ ನಾಳೆ ಇಟ್ಕೊಂಡು ನಾನು ಇವತ್ತೇನು ಹೇಳಿ ನೋಡ್ರಿ.
ಅಲ್ಲ ಸರ್, ಅಲ್ಲ ಸರ್, ನೀವು ಓಡಾಡ್ಬಾರ್ದು ಸರ್.
ಅಲ್ಲ ಸರ್, ರಮೇಶ್ ಕುಮಾರ್ ಅರಣ್ಯ ಭೂಮಿ ಒತ್ತುವರಿ ಸರ್. ಸರ್, ಅರಣ್ಯ ಭೂಮಿ ಒತ್ತುವರಿ ಸರ್.
ಕಾನೂನು ಕಾನೂನಿದೆ, ಕಾನೂನು ಪ್ರಕಾರ ಕ್ರಮ ಜರುಗಿಸ್ತಾರೆ. ಯಾರೇ ಆಗ್ಲಿ, ರಮೇಶ್ ಕುಮಾರ್ ಆಗ್ಲಿ, ಯಾರೇ ಒಬ್ರು ಸರ್ಕಾರದ ಫಾರೆಸ್ಟ್ ತಗೊಂಡಿದ್ರು ಅದನ್ನ ಈಗಾಗಲೇ ಶುರು ಮಾಡಿದ್ದಾರೆ, ಸಾಕಷ್ಟು ಕಡೆ ಮಾಡ್ತಾ ಇದೆ. ಆದ್ರಿಂದ ಕಾನೂನು ಏನಿದ್ರೆ ಅದಾಗ್ತದೆ. ಅದರಲ್ಲಿ
ಸರ್ವೆ ಡೇಟ್ ಫಿಕ್ಸ್ ಮಾಡಿ ಮತ್ತೆ ಅದನ್ನ ಸ್ಟೇ ಮಾಡಿ. ಮತ್ತೆ ಡೇಟ್ ಮಾಡಿ.
ಸರ್, ಬಡವ್ರ ಜಮೀನಾದ್ರೆ ಬೇಗ ತೆರವು ಮಾಡ್ತಾರೆ.
ಸರ್ಕಾರ ಅಲ್ಲ, ಸರ್ಕಾರ ಇದೆ, ಸಮಯ ಸಮಯಕ್ಕೆ ಅವ್ರು ತೀರ್ಮಾನ ತೆಗೆದುಕೊಳ್ತಾರೆ.
ರಮೇಶ್ ಕುಮಾರ್ ಅವ್ರನ್ನ ಸೇವ್ ಮಾಡುವಂತ ಕೆಲಸ,
ಸಣ್ಣ ಪುಟ್ಟ ರೈತರಿಗೆಲ್ಲ ತೆರವುಗೊಳಿಸ್ಬಿಟ್ಟು ಸರ್, ಜಂಟಿ ಸರ್ವೆ ಮಾಡೋದಕ್ಕೆ ಬಿಡ್ತಾ ಇಲ್ಲ ಇವರು.
ರಮೇಶ್ ಕುಮಾರ್ ಅವ್ರನ್ನ ಸರ್ಕಾರ ಉಳಿಸುವಂತ ಕೆಲಸ ಮಾಡ್ತಿದೆ.
ಹಾಗೇನಿಲ್ಲ, ಸರ್ಕಾರ ಆ ರೀತಿ ಏನ್ ಮಾಡಲ್ಲ, ಕಾನೂನಿದೆ.
ಕಾಂಗ್ರೆಸ್ ಸರ್ಕಾರ ಈ ರೀತಿ ಮಾಡ್ತಾ ಮಾಡ್ತಾ ಇದೆ, ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡ್ತಾ ಇದೆ ಅಂತ ಹೇಳ್ತಾರೆ.
ಬಿಜೆಪಿಯವರು ಆರೋಪ ಬಿಜೆಪಿಯವರು ಆರೋಪ ಮಾಡ್ತಾರೆ, ವಾಸ್ತವಾಂಶ ಅಲ್ಲ.
ಕುಮಾರಸ್ವಾಮಿ ಅವರು ಕೂಡ ನಮ್ಮ ಕೋಲಾರ ಬಂದಿದ್ದಾರೆ.
ವಾಸ್ತವಾಂಶ ಏನಿದೆ, ಯಾರು ಬಿ ಪಿ ಎಲ್ ಅರ್ಹರಲ್ವೋ ಅವರನ್ನ ಕನ್ವರ್ಟ್ ಮಾಡ್ತಾರೆ, ಎ ಪಿ ಎಲ್ ನಲ್ಲಿ ಅಂತ ಬಿಟ್ರೆ ಆ ಕಾರ್ಡ್ ಕೂಡ ರದ್ದು ಮಾಡೋದು ಇಷ್ಟೇ.
ಇಲ್ಲ ಸರ್, ರಾಜ್ಯದ ರಾಜ್ಯದ ಬೊಕ್ಕಸ ಖಾಲಿ ಆಗಿದೆ, ಅವ್ರ ಹಣ ಹಣ ಒದಗಿಸೋಕ್
ಅದಕ್ಕೆ
ಆರ್ಥಿಕ ಸಂಕಷ್ಟ ತಪ್ಪಿಸೋದಕ್ಕೆ
ಆಗ್ತಾ ಇಲ್ಲ, ಆರ್ಥಿಕ ಸಂಕಷ್ಟ ಇದೆ.
ಇಲ್ಲ, ಅದೆಲ್ಲ ಸುಳ್ಳು. ಆ ಕಾಲ ಕಾಲಕ್ಕೆ ಹಣ ಕೊಡ್ತಾ ಇದ್ವಿ. ಸುಮಾರು ಎಂಟು ಸಾವಿರ ಕೋಟಿ ರೂಪಾಯಿ ನಮ್ಗೆ ಈ ಬಿ ಪಿ ಎಲ್ ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ತಿಂಗಳಿಗೆ ಆರ್ನೂರು ಆರ್ನೂರು ಕೋಟಿ ಏಳ್ನೂರ ಮೇಲೆ ಖರ್ಚಾಗ್ತಾ ಇಲ್ಲ. ಆದ್ರೂ ಕೂಡ ಏನು ತೊಂದರೆ ಇಲ್ಲ, ಸಕಾಲಕ್ಕೆ ಹಣ ಡಿಬಿಟಿ ಕೊಡ್ತಾ ಇದ್ವಿ. ಅದ್ರಲ್ಲಿ ಪ್ರಾಬ್ಲಮ್ ಇಲ್ಲ, ಹಣ ಇದೆ. ಮೊನ್ನೆ ಮುಖ್ಯಮಂತ್ರಿಗಳು ಹದಿನಾಲ್ಕಕ್ಕಿಂತ ಹೆಚ್ಚು ಬಡ್ಜೆಟ್ ಕೊಟ್ಟಿರೋದು ಅವ್ರ ಆರ್ಥಿಕ ಪರಿಸ್ಥಿತಿಯನ್ನು ಸಮತೋಲನ ಮಾಡೋದು ಹೇಗೆ ಅಂತ ಗೊತ್ತಿದೆ, ಮಾಡಿದ್ದಾರೆ. ಯಾವುದೇ ತರವಾದ ಹಣದ ತೊಂದರೆ ಇಲ್ಲ. ಅದು ಬಿಜೆಪಿಯವರು ಒಂದು ಸುಮ್ಮನೆ ಅಪವಾದವನ್ನು ಮಾಡ್ತಾ ಇದ್ದಾರೆ. ನೀವು ಕೇ ಕಾರ್ಡ್ ಕೇಳ್ಬೋದು, ಬಿ ಪಿ ಎಲ್ ಹಣ ಬಂತಾ ಇಲ್ಲ. ಲಾಸ್ಟ್ ಟೈಮ್ ಒಂದು ತಿಂಗಳು ಲೇಟ್ ಆಗಿತ್ತು, ಈಗ ಸಕಾಲಕ್ಕೆಲ್ಲ ಹಣ ಕೊಡ್ತಾ ಇದೆ. ಹಣ ಇಲ್ಲದೆ ಹಣ ಹೇಗೆ ಕೊಡ್ತೀವಿ ಹೇಳೋದಕ್ಕೆ ಅದು ಒಂದು ಸಾಲ ಬೇಕಾಗಿಲ್ಲ, ವ್ಯವಸ್ಥೆ ಆಗಿದೆ.
ಸಾಲ ಸಾಲ ಮಾಡೋದು ಕೂಡ ಒಂದಾಗಿದೆ. ಅಲ್ಲ, ಕುಮಾರಸ್ವಾಮಿ ಅವರು ಹೇಳ್ತಾರೆ
ಒಂದೂವರೆ ಲಕ್ಷ ಕೋಟಿ ಸಾಲ ಆಗಿದೆ ಅಂತ ಸರ್.
ಕಾಂಗ್ರೆಸ್ ಸರ್ಕಾರ ಒಂದ್ ಲಕ್ಷ ಕೋಟಿ
ಹಿಂದಿನ ಸರ್ಕಾರ ಇದ್ದ ಸಾಲವನ್ನ ತೀರ್ಸೋ ಕೆಲಸ ಮಾಡ್ತಾ ಇದ್ದೀವಿ.
ಕೂಡ ಕೆಲವು ಅನ್ಯಾಯ.
ಬಡವರು ಯಾರಾದ್ರೂ ಆ ರೀತಿ ನಿಂತಿದ್ರೆ ತಕ್ಷಣ ಅವ್ರು ತಹಸೀಲ್ದಾರ್ಗೆ ಅರ್ಜಿ ಹಾಕಿದ್ರೆ ಒಂದು ವಾರದಲ್ಲಿ ಅಕಸ್ಮಾತ್ ಹಂಗಾಗಿದೆ. ನಾವು ಎ ಪಿ ಎಲ್ ಕಾರ್ಡ್ ಆದ್ರೂ ಒಬ್ಬರಿಬ್ಬರು ಬಿ ಪಿ ಎಲ್ ಇರ್ಬೋದು, ಆ ಬಿ ಪಿ ಎಲ್ ಒಬ್ಬರಿಗೂ ಕೂಡ ತಪ್ಪೋಕೆ ಅವಕಾಶ ಇಲ್ಲ.
B P L card
ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸಭೆ ಮಾಡಿದ್ದೀನಿ. ಮುಖ್ಯಮಂತ್ರಿಗಳು ಮತ್ತು ಅಧ್ಯಕ್ಷರು ಇಬ್ಬರು ಕೂಡ ಹೇಳಿದ್ದಾರೆ, ಅಂತಹ ಪರಿಸ್ಥಿತಿಯಲ್ಲಿ ಏನಾದರೂ ಅಪ್ಪಿತಪ್ಪಿ ಕೂಡ ಬಿ ಪಿ ಎಲ್ ತಪ್ಪಿದ್ರೆ ತಕ್ಷಣ ಅವ್ರಿಗೆ ವಾಪಸ್ಸು ಬಿ ಪಿ ಎಲ್ ತಗೊಂಬರ್ಬೇಕು ಅನ್ನೋ ಮಾತು ಹೇಳಿದ್ರೆ ಮಾಡ್ತೀವಿ.
sir, ಈಗ B P L card B P L ಕಾರಣ ಅಕ್ಕಿಯನ್ನ ಒಂದು ಕಾರಣ ಅಲ್ಲದೆ ಕೆಲವೊಂದು ಆರೋಗ್ಯ ಸವಲತ್ತುಗಳು, ಅದಕ್ಕೋಸ್ಕರ ಕೆಲವರು ಬಿ ಪಿ ಎಲ್ ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ. ಅವ್ರಿಗೆಲ್ಲ ಅನ್ಯಾಯ
ಅಲ್ಲ, ಬಿಲೋ ಪಾವರ್ಟಿ ಲೈನ್ ವ್ಯಕ್ತಿ ತಗೊಂಡ್ಲಿ ತಗೊಂಡ್ಬರ್ಲಿ, ಅವ್ರ ಕಾರ್ಡ್ ಇದ್ದೇ ಇರ್ತದೆ.
ಅಲ್ಲ, ಬಟ್ ಬೇರೆ ಸವಲತ್ತುಗಳು ತಗೊಳ್ಳೋದಕ್ಕಾಗಲ್ಲ.
ಆರೋಗ್ಯ.
ಆರೋಗ್ಯದ ಸವಲತ್ತು ಎಲ್ರಿಗೂ ಇಶ್ಯೂ ಮಾಡ್ತೀವಿ. ಆರೋಗ್ಯಕ್ಕೆ ಬೇಕು ಅಂತ ಕಾರ್ಡ್ ಯಾರಾದ್ರೂ ಕೊಟ್ರೆ ಅದನ್ನು ಒಂದೇ ಒಂದು ವಾರದಲ್ಲಿ ಇಶ್ಯೂ ಮಾಡ್ತೀವಿ. ಅದ್ರದ್ದು ಏನು ಪ್ರಾಬ್ಲಮ್?
ಅಲ್ಲ ಸರ್, ಗ್ಯಾರಂಟಿ ಸರ್, ಗ್ಯಾರಂಟಿ ಯೋಜನೆ.
ಕಾರ್ಡ್ ಕೊಡ್ತೀವಿ.